ಕನ್ವರ್ಲಾಲ್ ಅಂತಾರೆ ನಮ್ ಜನ ಜನ. ಹಾಯ್ ಬುಲ್ಬುಲ್.
ಹೋಗೋ ಸ್ಟುಪಿಡ್.
ಕರೆಕ್ಟ್ ಆಗಿ ಗೆಸ್ ಮಾಡಿದೆ ನನ್ನ ಹೆಸರನ್ನ. Hi, what darling, ಈ ದಿವಸ ಥಿಯೇಟರ್ ಅಲ್ಲಿ ಅಲ್ಲಿ ಇಲ್ಲಿ ವೇಟ್ ಮಾಡ್ತಿದ್ದವಳು ಇವತ್ತು ಈ ಸೂಪರ್ ಮ್ಯಾನ್ಗೋಸ್ಕರ ಈ ಡರ್ಟಿ ಫುಟ್ಪಾತ್ ಅಲ್ಲಿ ವೇಟ್ ಮಾಡ್ತಾ ಇದ್ಯಾ?
You rogue, mind your language. ಏನ್ ನನ್ ಫಾಲೋ ಮಾಡ್ತಾ ಇದ್ಯಾ?
Of course.
This is too much. ಇವಾಗ ಹೋಗ್ಲಿಲ್ಲ ಅಂದ್ರೆ.
ಮೇಡಮ್, ನೀವು ಬೇಜಾನ್ ಕಿರಿಕ್ ಮಾಡ್ತಾ ಇದ್ದೀರಾ. ಫಸ್ಟ್ ಹಾಫ್ ಅಲ್ಲಿ ಗಲಾಟೆ ಮಾಡೋ ಹುಡುಗ ಹುಡುಗಿರು ಸೆಕೆಂಡ್ ಹಾಫ್ ಅಲ್ಲಿ ಲವರ್ಸ್ ಆಗ್ತಾರೆ. ನಾವ್ ಇದನ್ನ ಬೇಜಾನ್ ಸಿನಿಮಾ ನೋಡಿದೀವಿ.
ಓ ಮೈ ಗಾಡ್,
ಎಲ್ಲವ್ರ ಗಾಡು ಗಾಡ್
ಇರು ನಿನ್ಗಿವಾಗಿದೆ.
ಯಾರದು? ಏನು?
ವಿಜಯ್, ನಾನು ಹೇಳ್ತಾ ಇದ್ನಲ್ಲ ಅಲ್ಲಿ ಇಲ್ಲಿ ನನ್ನ ಇರಿಟೇಟ್ ಮಾಡ್ತಾ ಇದ್ದ ಅಂತ, ಇವನೇ ಅವನು.
ನಾನೇ
ಓಹೋಹೋ, ಇವರೇನಾ Super man?
ಸೂಪರ್ ಮ್ಯಾನ್.
ಏನ್ ಸರ್ ಸಮಾಚಾರ?
ಸಮಾಚಾರ ನನ್ನ ಹತ್ರ ಕೇಳಿದ್ರೆ ಏನ್ ಸಿಗುತ್ತಮ್ಮ?
ಆ
ಅದು ಪ್ರೆಸ್ಸು ಪೇಪರ್ನವ್ರ ಹತ್ರ ಕೇಳು.
ಮಾತು ಚೆನ್ನಾಗಿ ಕಲ್ತಿದ್ದೀರಾ.
By birth.
ಹಾ, ಒದೆ ತಿನ್ನೋದು.
ಹಾ, ಸೈಜ್ ನೋಡಿ ಮಾತಾಡ್ಬೇಕಮ್ಮ.
ಎಲೆಕ್ಟ್ರಿಕ್ ವಯರು ತುಂಬಾ ತೆಳ್ಳಗಿರುತ್ತೆ, ಶಾಕು
ವೈರು ಇದ್ರೆ ಓಡಿಸ್ಕೋ.
ಹೊಡ್ದ ಅಂದ್ರೆ
ಏನ್ ಗುರು ಹಿಂಗ್ ಕಲಿಸ್ತಾ ಇದೀಯಾ?
ಇದು ಬರೀ 110 ವೋಲ್ಟ್ಸು. ಇನ್ನೊಂದ್ಸಲ ನನ್ನ ಕಣ್ಣೆದುರಿಗೆ ಏನಾದ್ರೂ ಈ ತರ ಬಿದ್ದೆ 11,000 volts.
11,000 volts.
Fine, roses for you.
Wow, so beautiful.
<laughs>
ಇಷ್ಟೊಂದಾ?
24.
Thanks.
ಈ ದಿನ ಹೊಸತಾಗಿದೆ, ಈ ಕ್ಷಣ ಚೆಲುವಾಗಿದೆ, ಮನವು ಹಗುರಾಗಿದೆ, ತನುವು ತೇಲಾಡಿದೆ, ಕಾಣುವ ಲೋಕದಿ ಎಲ್ಲವೂ ಸುಂದರ.
ಮಿಸ್ಟರ್ ವಿಜಯ್, ನೀವಿಲ್ಲೇನ್ ಮಾಡ್ತಿದ್ದೀರಾ? ಪೇಷಂಟ್ಗೆ ಡಿಸ್ಟರ್ಬ್ ಆಗುತ್ತೆ, ದಯವಿಟ್ಟು ನೀವಿಲ್ಲಿಂದ ಹೊರಡಿ.
ಎಲ್ಲೋ ಓದಿರೋ ಪ್ರಕಾರ ಕೋಮಾಲಿರೋ ಪೇಷಂಟ್ ಪಕ್ಕ ಕೂತ್ಕೊಂಡು ಅವ್ರಿಗಿಷ್ಟವಾಗಿರೋ ಕವನ ಓದಿದ್ರೆ ಅಥವಾ ಅವ್ರಿಗಿಷ್ಟವಾಗಿರೋ ಸಂಗೀತ ಕೇಳಿಸಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ನಿಜಾನಾ?
ನೀವ್ಯಾಕೆ ಇದನ್ನೆಲ್ಲ ಟ್ರೈ ಮಾಡ್ತಾ ಇದ್ದೀರಾ?
ಇವ್ರು ಜೀವಂತವಾಗಿ ಬರೋದೊಂದು ಬಿಟ್ರೆ ನನ್ನ ಹತ್ರ ಬೇರೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ.
ಇಲ್ಲಿ ನೋಡಿ, ಈಗಾಗ್ಲೇ ಕಣ್ಣುಗಳನ್ನ ಮಿಟುಕಿಸ್ತಾ ಇದ್ದಾರೆ. ಇಲ್ಲಿ ಕೈ ಬೆರಳುಗಳನ್ನ ಆಡಿಸ್ತಾ ಇದ್ದಾರೆ.
ಕಣ್ಣು ರೆಪ್ಪೆಗಳು ಮೂವ್ ಆಗುತ್ತೆ, ಕೈ ಬೆರಳುಗಳು ಕಾಲ್ ಬೆರಳುಗಳು ಮೂವ್ ಆಗುತ್ತೆ. ಆದ್ರೆ ಇದು ಈ ಪೇಷಂಟ್ ಅಲ್ಲಿ ಉಳಿದಿರೋ ಕೊನೆ ಚಲನೆಗಳು ಮಾತ್ರ. ನಿಮ್ಗೇನ್ ಅನ್ಸುತ್ತೆ, ಈ ಪೇಷಂಟ್ ಕಣ್ಮುಚ್ಕೊಂಡು ಕನಸು ಕಾಣ್ತಿದ್ದಾರೆ ಅನ್ಸುತ್ತಾ? ಈ ತರ ಮಾಡಿದಾಗ ಪಾದ ಕೆಳಗ್ ವಾಲಿದ್ರೆ ಅದನ್ನ ನಾರ್ಮಲ್ ಅಂತಾರೆ. ಈ ರೀತಿ ಮೇಲ್ ವಾಲಿದ್ರೆ ಅದು ಬ್ರೈನ್ ಟ್ರೋಮಾ ಆಗಿರುತ್ತೆ. ಓಕೆ,
ಕೆಲವೊಮ್ಮೆ ಈ ಥರ ಸಿಚುವೇಶನ್ಸ್ ಅಲ್ಲಿ ಕೆಲವರು ವಾಪಸ್ ಬರ್ತಾರಲ್ವಾ?
ಒಂದೇ ಪ್ರಶ್ನೆನ ಬೇರೆ ಬೇರೆ ರೀತಿಲಿ ಕೇಳಿ ನಾ ಹೂ ಅಂತ ಹೇಳಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಮಿಸ್ಟರ್ ವಿಜಯ್?
ಅದೇ ನನ್ನ ಕೆಲಸ ತಾನೆ.
ನೋಡು, ನಾ ಹೇಳೋದನ್ನ ಕೇಳು. ನಾಳೆ ಕೋರ್ಟಲ್ಲಿ ಇದನ್ನೇ ಎವಿಡೆನ್ಸ್ ಅಂತ ಸಬ್ಮಿಟ್ ಮಾಡು.
ಈಗಾಗಲೇ ತಪ್ಪು ಮಾಡಿ ಸಾಕಷ್ಟು ಅನುಭವಿಸ್ತಿದ್ದೀನಿ. ಈ ನಿಮ್ಮ ಮುಖ ಇಲ್ದಿರೋ ಪ್ರೂಫ್ ತಗೊಂಡು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರೆ ನನ್ನ ಲಾಯರ್ಗಿರಿ ಮರೆತು ರೇಸ್ ಕೋರ್ಸಲ್ಲಿ ಲಾಯ ತೊಳಿಬೇಕಾಗತ್ತೆ ಅಷ್ಟೇ.
ನಾನು ಹೇಳೋದನ್ನ ಹೇಳಿದ್ದೀನಿ, ಇನ್ನು ನಿನಗೆ ಬಿಟ್ಟಿದ್ದು.
ಹಲೋ
ವಿಜಯ್, ಆ ಗನ್ನ ನಾನು ಮನೇಲಿ ಇಟ್ಬಿಟ್ಟಿದ್ದೀನಿ. ಅದನ್ನ ಎವಿಡೆನ್ಸ್ ಆಗಿ ಯೂಸ್ ಮಾಡ್ತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು. ಏನ್ ಬೇಕಾದ್ರೂ ಮಾಡ್ಕೋ. Good bye.
Hello hello. Sneha, ಒಂದ್ ನಿಮಿಷ ಬರ್ತೀಯಾ?
ನಾನಾ?
ಎಸ್. ನೀನ್ ನಾಳೆ ಕೋರ್ಟ್ ಹೊರಗೆ ಕೂತಿರ್ಬೇಕು. ನಾನು ಕೋರ್ಟ್ ಹಾಲಿಂದ ನಿನ್ನ ಮೊಬೈಲಿಗೆ ಫೋನ್ ಮಾಡ್ತೀನಿ. ರಿಂಗ್ ಮಾಡಿ ಮತ್ತೆ ಕಟ್ ಮಾಡ್ತೀನಿ. ನಿನ್ ಫೋನ್ ಎತ್ತಕ್ಕೆ ಹೋಗ್ಬೇಡ. ಫೋನ್ ಕಟ್ ಆದ್ಮೇಲೆ ಕೋರ್ಟ್ ಒಳಗೆ ಬಂದು ನನ್ನ ಕಿವಿಲಿ ಏನೋ ಹೇಳ್ದಾಗ ಬರ್ತಿಸ್ಬೇಕು.
ನಾನವಾಗ ಎದ್ದು ನಿಂತು ಜಡ್ಜ್ಗೆ ಎವಿಡೆನ್ಸ್ ಸಿಕ್ಕಿದೆ ಅಂತ ಹೇಳ್ತೀನಿ.
ಹಾಗಾದ್ರೆ ಗನ್ ಸಿಕ್ತಾ?
ಅದನ್ನ ನಾನಿನ್ನು ಡಿಸೈಡ್ ಮಾಡಿಲ್ಲ.
ನ್ಯಾಯಾಲಯಕ್ಕೆ ಹೊಸ ಸಾಕ್ಷ್ಯಾಧಾರಗಳನ್ನು ಒದಗಿಸಲು ನೀಡಿದ್ದ ಗಡುವು ಇವತ್ತಿಗೆ ಮುಕ್ತಾಯಗೊಂಡಿದೆ. ಮಿಸ್ಟರ್ ವಿಜಯ್, ನೀವೇನಾದರೂ ಹೊಸ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿದ್ರೆ ಅದನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬಹುದು.
ಹೌದು your honour, ಒಂದು ನಿಮಿಷ. ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ your honour.
Public prosecutor ನ್ಯಾಯಾಲಯಕ್ಕೆ ಆರೋಪಿಯ ವಿರುದ್ಧ ಬಲವಾದ ಸಾಕ್ಷ್ಯಾಧಾರಗಳನ್ನು ರುಜುವಾತು ಪಡಿಸದ ಕಾರಣ ಆರೋಪಿಯು ಮೇಲೆ ಕಂಡ ಅಪರಾಧವನ್ನು ಮಾಡಿಲ್ಲವೆಂದು ಸಾಬೀತಾಗುತ್ತದೆ. ಆದ್ದರಿಂದ ಈ ಘನ ನ್ಯಾಯಾಲಯವು ಆರೋಪಿಯಾದ ಮಲ್ಲಿಕಾರ್ಜುನ್ ಅವರನ್ನು ಗೌರವಪೂರ್ವಕವಾಗಿ ಬಿಡುಗಡೆಗೊಳಿಸಿದೆ.
ವಿಜಿ, ಒಂದು ಹಾಳು ಬಿದ್ದಿರೋ ಗಡಿಯಾರನು ದಿನಕ್ಕೆ 2 ಸಲ ಟೈಮ್ ಕರೆಕ್ಟಾಗಿ ತೋರಿಸುತ್ತೆ. ಆದ್ರೆ ನೀನು <laughs>